Hi friends, welcome to Kannada moral stories. Radha ಈಗ ತನ್ನ ತಂದೆ ತಾಯಿಗೆ ಫೋನ್ ಮಾಡ್ತಿದ್ಲು. ಅವಳಿಗೆ ತುಂಬಾ ಬೇಗ ಅವಳ ತಪ್ಪಿನ ಅರಿವಾಗಿತ್ತು. ರಾಧಾಳ ತಂದೆ ತಾಯಿ ರಾಧಾ ಜೊತೆ ಮಾತನಾಡಲು ಸಿದ್ಧಲಿರಲಿಲ್ಲ. ಆದರೆ ರಾಧಾ ಮಾತ್ರ ಪದೇ ಪದೇ ತಂದೆ ತಾಯಿಗೆ ಫೋನ್ ಮಾಡಿ, ಅಪ್ಪ ಅಮ್ಮ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನನ್ನದು ತಪ್ಪಾಯಿತು ಅಂತ ಕೇಳ್ಕೊಳ್ತಾ ಇದ್ಲು. ರಾಧಾ ಕಾಲೇಜಿನಲ್ಲಿ ಓದುವಾಗ ಅವಳಿಗೆ ಸುಕುಮಾರ್ ಪರಿಚಯವಾಗ್ತಾನೆ. ಅವನ ಮಾತು, ಅವನ ನಡವಳಿಕೆ, ಅವನ ಗುಣ ಅವಳಿಗೆ ತುಂಬಾ ಇಷ್ಟವಾಗ್ಬಿಟ್ಟಿತ್ತು. ಅವರಿಬ್ಬರು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸ್ತಾ ಇದ್ರು. ಇಬ್ಬರು ಮದುವೆ ಮಾಡ್ಕೋಬೇಕು ಅಂತ ಆಸೆ ಕೂಡ ಪಡ್ತಾ ಇದ್ರು. ಆದ್ರೆ ಮನೆಯಲ್ಲಿ ಈ ವಿಷಯ ತಿಳಿದು ತುಂಬಾ ದೊಡ್ಡ ಗಲಾಟೆಗಳೇ ನಡೆದು ಹೋಗಿತ್ತು. ಆಗ ರಾಧಾ ಮತ್ತು ಸುಕುಮಾರ್ ಅವರಿಬ್ಬರು ಅಂದುಕೊಂಡಿದ್ರು, ನಾವಿಬ್ರು ಓಡಿ ಹೋಗಿ ಮದುವೆ ಮಾಡಿಕೊಳ್ಳೋಣ ಅಂತ. ಅವರು ಅಂದುಕೊಂಡ ಹಾಗೆಯೇ ಒಂದು ದಿನ ಅವರಿಬ್ಬರು ಓಡಿ ಹೋಗಿ ಮದುವೆ ಮಾಡಿಕೊಳ್ತಾರೆ. ಮದುವೆಯಾದ ನಂತರ ಅವರು ತುಂಬಾ ಸಂತೋಷವಾಗಿ ಕಾಲ ಕಳೀತಾ ಇದ್ರು. ಸುಕುಮಾರ್ಗೆ ಈಗ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಕೂಡ ಸಿಕ್ಕಿತ್ತು. ಕೆಲಸ ಸಿಕ್ಕ ನಂತರ ಇತ್ತೀಚೆಗೆ ಯಾಕೋ ಸುಕುಮಾರ್ ತುಂಬಾ ಬದಲಾಗಿ ಹೋಗಿದ್ದ. ಅವನು ತನ್ನ ಹೆಂಡತಿಯ ಜೊತೆ ಸರಿಯಾಗಿ ಮಾತನಾಡ್ತಾ ಇರ್ಲಿಲ್ಲ. ಹೆಂಡತಿಯನ್ನು ನೋಡಿದ್ರೆ ಸಾಕು ಅವನಿಗೆ ತುಂಬಾ ಕೋಪ ಬರ್ತಾ ಇತ್ತು. ಮದುವೆಯಾದ 2 ವರ್ಷ ಎಲ್ಲವೂ ತುಂಬಾ ಚೆನ್ನಾಗಿತ್ತು. ಅವರ ಮಧ್ಯೆ ತುಂಬಾ ಪ್ರೀತಿ ಅನುರಾಗ ಕೂಡ ತುಂಬಿತ್ತು. ಸುಕುಮಾರ್ ರಾಧಾಳನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ. ಅವರಿಬ್ಬರು ಎಷ್ಟೋ ಸಂತೋಷವಾಗಿದ್ರು. ಆದ್ರೆ ಇತ್ತೀಚೆಗೆ ಸುಕುಮಾರ್ ತುಂಬಾ ಬದಲಾಗಿ ಹೋಗಿದ್ದ. ರಾಧಾ ಏನೇ ಮಾಡಿದ್ರೂ ಎಲ್ಲದರಲ್ಲೂ ತಪ್ಪು ಹುಡುಕುತ್ತಿದ್ದ. ಅವಳು ಏನೇ ಹೇಳಿದರೂ ಅದು ಅವನಿಗೆ ತಪ್ಪಾಗೇ ಕಾಣ್ತಾ ಇತ್ತು. ಅವಳು ಮಾಡಿದ ಅಡಿಗೆ ಕೂಡ ಇತ್ತೀಚೆಗೆ ಅವನಿಗೆ ಸ್ವಲ್ಪ ಕೂಡ ಇಷ್ಟವಾಗ್ತಾ ಇರಲಿಲ್ಲ. ಸುಕುಮಾರ್ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವನು. ಆದರೆ ಅವನು ಸ್ವಲ್ಪ ಚೆನ್ನಾಗಿಯೇ ಓದ್ಕೊಂಡಿದ್ದ. ಒಳ್ಳೆಯ ಕೆಲಸ ಕೂಡ ಇತ್ತು. ಪ್ರೀತಿಸುವ ಹೆಂಡತಿ ಕೂಡ ಇದ್ಲು. ಆದರೆ ಅವನಿಗೆ ಇತ್ತೀಚೆಗೆ ತುಂಬಾ ಆಸೆಗಳು ಹೆಚ್ಚಾಗ್ಬಿಟ್ಟಿದ್ವು. ನಾನು ಯಾರಿಗಿಂತ ಕಮ್ಮಿ ಇಲ್ಲ ಎನ್ನುವ ಅಹಂ ಕೂಡ ಬಂದು ಬಿಟ್ಟಿತ್ತು. ಸುಕುಮಾರ್ ಅವನು ಈಗ ಹಳೆಯ ಕೆಲಸವನ್ನು ಬಿಟ್ಟು ಹೊಸ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಅದು ತುಂಬಾ ದೊಡ್ಡ ಕಂಪನಿಯಾಗಿತ್ತು. ಅಲ್ಲಿ ಬರುವ ಜನರ ಮುಂದೆ ತಾನು ಒಬ್ಬ ದೊಡ್ಡ ಕೋಟೀಶ್ವರ ಎಂದು ತೋರಿಸಿಕೊಳ್ತಿದ್ದ. ಅಲ್ಲಿ ಕೆಲಸಕ್ಕೆ ಸೇರಿಕೊಂಡ ಮೇಲೆ ಸುಕುಮಾರ್ ತುಂಬಾ ಬದಲಾಗಿ ಹೋಗಿದ್ದ. ಅವನು ಈಗ ತನ್ನ ಹೆಂಡತಿ ಎಂದರೆ ಸ್ವಲ್ಪ ಕೂಡ ಇಷ್ಟಪಡ್ತಾ ಇರ್ಲಿಲ್ಲ. ಅವಳ ಮಾತು ಕೂಡ ಅವನಿಗೆ ಇಷ್ಟವಾಗ್ತಿರ್ಲಿಲ್ಲ. ನಾನು ನಿನ್ನನ್ನು ಯಾಕೆ ತಾನೇ ಮದುವೆ ಮಾಡ್ಕೊಂಡೋ ಏನೋ, ನೀನು ನನಗೆ ಲಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ದ. ನಿನ್ನ ಜೊತೆ ಸೇರಿ ಸಂಸಾರ ಮಾಡಲು ನನಗೆ ಇಷ್ಟವಿಲ್ಲ ಎಂದು ಹೇಳಲು ಶುರು ಮಾಡಿದ್ದ. ಗಂಡನ ಮಾತುಗಳನ್ನು ಕೇಳಿ ರಾಧಾ ತುಂಬಾ ದುಃಖ ಪಡ್ತಾ ಇದ್ಲು. ಆದ್ರೂ ಅವಳು ಎಲ್ಲವನ್ನು ಸಹಿಸಿಕೊಂಡು ಜೀವನ ನಡೆಸ್ತಾ ಇದ್ಲು. ಸುಕುಮಾರ್ ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಸುಂದರವಾದ ಶ್ರೀಮಂತ ಶಾಲಿನಿಯ ಮೇಲೆ ಅವನ ಕಣ್ಣು ಬಿದ್ದಿತ್ತು. ಶಾಲಿನಿ ಯಾವಾಗ್ಲೂ ಮಾಡರ್ನ್ ಡ್ರೆಸ್ಗಳನ್ನೇ ಧರಿಸ್ತಾ ಇದ್ಲು. ಆಫೀಸಿನಲ್ಲಿ ಅವಳನ್ನು ನೋಡಿದರೆ ಎಲ್ಲರೂ ತುಂಬಾ ಗೌರವ ಮತ್ತು ಮರ್ಯಾದೆ ಕೊಡ್ತಾ ಇದ್ರು. ಯಾಕೆಂದ್ರೆ ಶಾಲಿನಿಯ ತಂದೆ ಆ ಕಂಪನಿಯಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆ ಕಂಪನಿಯಲ್ಲಿ ಸುಕುಮಾರ್ಗೆ ಮದುವೆ ಆಗಿದೆ ಎಂದು ಯಾರಿಗೂ ಗೊತ್ತಿರಲಿಲ್ಲ.
ಶಾಲಿನಿಗೂ ಸುಕುಮಾರ್ ತುಂಬಾ ಇಷ್ಟವಾಗಿದ್ದ. ಸುಕುಮಾರ್ ಆಫೀಸಿನಲ್ಲಿ ನಡೆದುಕೊಳ್ಳುವ ರೀತಿ, ಅವನು ಮಾತನಾಡುವ ರೀತಿ, ಅವನು ಧರಿಸುವ ಬಟ್ಟೆಯ ಶೈಲಿ ಎಲ್ಲವೂ ಶಾಲಿನಿಯನ್ನು ಆಕರ್ಷಿಸ್ತಾ ಇದ್ವು. ಅವರಿಬ್ಬರ ಮಧ್ಯೆ ಈಗ ಸ್ನೇಹ ಉಂಟಾಗಿತ್ತು. ನಿಧಾನವಾಗಿ ಇಬ್ಬರು ಕಾಫಿ ಕುಡಿಯಲು, ಊಟ ಮಾಡಲು ಎಂದು ಆಗಾಗ ಹೊರಗೆ ಹೋಗಿ ಸುತ್ತಾಡ್ಕೊ ಬರ್ತಾ ಇದ್ರು. ಸುಕುಮಾರ್ ಇತ್ತೀಚೆಗೆ ಪ್ರತಿದಿನ ತುಂಬಾ ಲೇಟಾಗಿ ಮನೆಗೆ ಬರ್ತಾ ಇದ್ದ. ರಾಧಾ ಈಗ ತನ್ನ ಗಂಡನನ್ನು ಕೇಳ್ತಾಳೆ, ರೀ ನೀವು ಯಾಕೆ ಇತ್ತೀಚೆಗೆ ತುಂಬಾ ಲೇಟಾಗಿ ಮನೆಗೆ ಬರ್ತಾ ಇದ್ದೀರಾ, ಏನಾಯ್ತು ಅಂತ. ಆಗ ಸುಕುಮಾರ್ ತುಂಬಾ ಕೋಪವಾಗಿ ಹೇಳ್ತಾನೆ, ಅದೆಲ್ಲ ನಿನಗೆ ಏಕೆ? ನೀನು ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗಿ, ನಾನು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವ ಮ್ಯಾನೇಜರ್. ಕಂಪನಿಯಲ್ಲಿ ನನಗೆ ಕೆಲಸ ಹೆಚ್ಚಾಗಿರುತ್ತದೆ, ಫ್ರೆಂಡ್ಸ್, ಪಾರ್ಟಿಗಳು ಅಂತ 108 ಕೆಲಸ ಇರುತ್ತೆ ನನಗೆ. ಅದೆಲ್ಲ ನಿನಗೆ ಹೇಳುವ ಅವಶ್ಯಕತೆ ನನಗಿಲ್ಲ. ರಾಧಾ ಈಗ ಗಂಡನ ಮಾತುಗಳನ್ನು ಕೇಳಿ ಅವಳು ಮೌನವಾಗಿ ತಲೆ ಬಗ್ಗಿಸ್ಕೊಳ್ತಾ ಇದ್ಲು. ಅವಳು ಯಾವಾಗ್ಲೂ ದುಃಖ ಪಡ್ತಾ ಕಣ್ಣೀರು ಹಾಕ್ತಾ ಇದ್ಲು. ರಾಧಾ ಈಗ ಯೋಚಿಸ್ತಾ ಇದ್ಲು, ನನ್ನ ಜೀವನದಲ್ಲಿ ನಾನು ಮಾಡಿದ ಅತಿ ದೊಡ್ಡ ತಪ್ಪು ಎಂದರೆ ನಾನು ಈ ಮದುವೆ ಮಾಡಿಕೊಂಡಿದ್ದು. ಆದ್ರೆ ಈಗ ಇದನ್ನು ಸರಿಪಡಿಸಲು ಸಾಧ್ಯವಿಲ್ಲ. ನಾನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ಅಂದುಕೊಳ್ತಾಳೆ. ಅವಳು ಎಲ್ಲವನ್ನು ಸಹಿಸಿಕೊಂಡು ಜೀವನ ಮಾಡ್ತಾ ಇದ್ಲು. ಒಂದು ದಿನ ಸುಕುಮಾರ್ ಹೇಳ್ತಾನೆ, ರಾಧಾ, ಇನ್ನು ಮುಂದೆ ನಿನ್ನ ಜೊತೆ ಜೀವನ ನಡೆಸಲು ನನಗೆ ಸಾಧ್ಯವಿಲ್ಲ, ನನಗೆ ನಿನ್ನಿಂದ ಡೈವರ್ಸ್ ಬೇಕು ಅಂತ ಅವನು ತುಂಬಾ ಕೂಲಾಗಿ ಶಾಂತವಾಗಿ ಹೇಳಿದ್ದ. ಗಂಡನ ಮಾತುಗಳನ್ನು ಕೇಳಿ ರಾಧಾಗೆ ತುಂಬಾ ಆಶ್ಚರ್ಯ ಮತ್ತು ಶಾಕ್ ಆಗಿತ್ತು. ನಿಮಗೆ ಡೈವರ್ಸ್ ಏಕೆ ಬೇಕು? ನಾನು ಏನು ತಪ್ಪು ಮಾಡಿದ್ದೀನಿ? ಇಷ್ಟಕ್ಕೂ ಏನಾಯ್ತು ಅಂತ ಕೇಳಿದಾಗ ಸುಕುಮಾರ್ ಹೇಳ್ತಾನೆ, ನಾನು ನಿನ್ನನ್ನು ಮದುವೆ ಮಾಡಿಕೊಂಡು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಚಿಕ್ಕ ವಯಸ್ಸಿನಲ್ಲಿ ಏನು ಗೊತ್ತಿಲ್ಲದ, ಬುದ್ಧಿ ಇಲ್ಲದ ವಯಸ್ಸಿನಲ್ಲಿ ನಿನ್ನನ್ನು ಪ್ರೀತಿಸಿಬಿಟ್ಟೆ. ಆ ಸಮಯದಲ್ಲಿ ಜೀವನ ಅಂದ್ರೆ ಏನು, ನಾವು ಹೇಗಿರ್ಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ. ಆದ್ರೆ ಈಗ ನನಗೆ ಜೀವನ ಅಂದ್ರೆ ಏನು ಅಂತ ಚೆನ್ನಾಗಿ ಅರ್ಥವಾಗಿದೆ. ನನ್ನ ಜೀವನದ ಬಗ್ಗೆ ನನಗೆ ತುಂಬಾ ಕನಸುಗಳಿದ್ದಾವೆ. ನಾನು ಈಗ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದೀನಿ. ಈವಾಗ ನಾನು ಮದುವೆ ಮಾಡಿಕೊಂಡಿದ್ದಿದ್ರೆ ನನಗೆ ತುಂಬಾ ವರದಕ್ಷಿಣೆ ಕೂಡ ಸಿಕ್ಕಿರೋದು. ಅಷ್ಟು ಮಾತ್ರವಲ್ಲ, ನಾನು ಇಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ನನಗೆ ದೊಡ್ಡ ದೊಡ್ಡ ಕೋಟೀಶ್ವರರು ಅವರ ಮಕ್ಕಳನ್ನು ಕೊಟ್ಟಿರೋರು. ಆದ್ರೆ ಬುದ್ಧಿ ಇಲ್ಲದೆ ನಾನು ನಿನ್ನಂಥವಳನ್ನು ಮದುವೆ ಆಗಿದ್ದಕ್ಕೆ ನಾನೀಗ ಬರೀ ಕೈಯಲ್ಲಿ ನಿಂತ್ಕೊಂಡಿದ್ದೀನಿ. ನೀನು ನನಗಾಗಿ ಏನೂ ತಂದಿಲ್ಲ. ಈಗ ನಿನ್ನ ತಂದೆ ತಾಯಿ ನನಗೆ ವರದಕ್ಷಿಣೆ ಕೊಡ್ತಾರೆ ಅನ್ನೋ ನಂಬಿಕೆ ಕೂಡ ನಂಗಿಲ್ಲ. ನಿನಗೆ ಸರಿಯಾದ ವಿದ್ಯೆ ಇಲ್ಲ, ನಿನ್ನಿಂದ ನನಗೆ ಯಾವುದೇ ಸುಖ ಇಲ್ಲ. ನಿನ್ನನ್ನು ಕಟ್ಟಿಕೊಂಡು ನಾನು ತುಂಬಾ ನರಕ ಅನುಭವಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲರೂ ಈಗ ಮದುವೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಎಷ್ಟೊಂದು ವರದಕ್ಷಿಣೆ, ಆಸ್ತಿ, ಐಶ್ವರ್ಯ ಎಲ್ಲವೂ ಸಿಗ್ತಾ ಇದೆ. ನನಗೂ ಕೂಡ ಅದೇ ರೀತಿ ಜೀವನ ಬೇಕು. ನಾನು ಮಾಡಿದ ತಪ್ಪನ್ನು ನಾನು ಈಗ ಸರಿಪಡಿಸ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಿನ್ನಿಂದ ನನಗೆ ಡೈವರ್ಸ್ ಬೇಕು. ನೀನು ಡೈವರ್ಸ್ ಕೊಡೋದಿಲ್ಲ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಆ ರೀತಿ ಮಾಡಿದ್ರೆ ನಿನಗೆ ಏನು ಪ್ರಯೋಜನ ಇಲ್ಲ. ನೀನು ಏನೇ ಮಾಡಿದ್ರೂ ನಾನು ನಿನ್ನ ಜೊತೆ ಖಂಡಿತ ಇರೋದಿಲ್ಲ. ನಿನ್ನಿಂದ ನನ್ನ ಜೀವನ ಹಾಳಾಗಿ ಹೋಗಿದೆ. ಆದ್ದರಿಂದ ನೀನು ನನಗೆ ತಕ್ಷಣ ಡೈವರ್ಸ್ ಕೊಡು. ಇನ್ನು ಮುಂದೆಯಾದ್ರೂ ನಾವಿಬ್ರು ಚೆನ್ನಾಗಿರೋಣ ಅಂತ ಹೇಳ್ತಾನೆ. ರಾಧಾ ಈಗ ಏನು ಮಾತನಾಡಬೇಕು ಅವಳಿಗೆ ಅರ್ಥವಾಗ್ಲಿಲ್ಲ. ಸುಕುಮಾರ್ ಅಷ್ಟೊಂದು ನೀಟಾಗಿ ಮಾತನಾಡಿದ್ದ. ನನಗೆ ಡೈವರ್ಸ್ ಯಾತಕ್ಕಾಗಿ ಬೇಕು ಅಂತ ವಿವರಿಸಿದಾಗ ಅವಳಿಗೆ ಏನು ಮಾತನಾಡಬೇಕು, ಹೇಗೆ ಹೇಳಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಾನೆ ಅರ್ಥವಾಗ್ಲಿಲ್ಲ.
ಈಗ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಇಂಥವನನ್ನ ನಾನು ಇಷ್ಟು ವರ್ಷ ಇಷ್ಟೊಂದು ಪ್ರೀತಿಸಿದ್ದು, ಇಂಥವನಿಗೋಸ್ಕರನ ನಾನು ನನ್ನ ತಂದೆ ತಾಯಿಯನ್ನು ಬಿಟ್ಟು ಬಂದಿದ್ದು ಅಂತ ಅವಳು ತುಂಬಾ ದುಃಖ ಪಡ್ತಾ ಇದ್ಲು. ಹೆತ್ತು ಹೊತ್ತು ಸಾಕಿ ಸಲಹಿದ ತಂದೆ ತಾಯಿಗೆ ನಾನು ತುಂಬಾ ದುಃಖ ಕೊಟ್ಟುಬಿಟ್ಟೆ, ಅದಕ್ಕೆ ಆ ದೇವರು ನನಗೆ ಈ ದಿನ ಈ ರೀತಿ ಕಷ್ಟ ತೋರಿಸ್ತಾ ಇದ್ದಾನೆ ಎಂದುಕೊಂಡು ರಾಧಾ ಈಗ ಡೈವರ್ಸ್ಗೆ ಒಪ್ಪಿಕೊಳ್ತಾಳೆ. ಆ ಮನೆಯಲ್ಲಿ ಅವರಿಬ್ಬರ ಮಧ್ಯೆ ಈಗ ಯಾವುದೇ ಮಾತುಕತೆ, ಜಗಳ ಏನೂ ಇರಲಿಲ್ಲ. ಅಲ್ಲಿ ಕೇವಲ ಮೌನ ಆವರಿಸಿತ್ತು. ಕೋರ್ಟ್ನಲ್ಲಿ ಡೈವರ್ಸ್ ಪಡೆಯಲು ಹೋಗಿದ್ದಾಗ ಸುಕುಮಾರ್ ಅವನು ತುಂಬಾ ಕೂಲಾಗಿ ರಿಲ್ಯಾಕ್ಸ್ ಆಗಿ ಒಳ್ಳೆಯ ಡ್ರೆಸ್ ಮಾಡಿಕೊಂಡು ಬಂದಿದ್ದ. ಅವನ ಮುಖದಲ್ಲಿ ಯಾವುದೇ ರೀತಿಯ ಚಿಂತೆ, ದುಃಖ ಕಾಣಿಸ್ಲಿಲ್ಲ. ಇನ್ನು ಮುಂದೆ ನನ್ನ ಜೀವನ ತುಂಬಾ ಸುಖವಾಗಿರುತ್ತದೆ ಎನ್ನುವ ರೀತಿ ಅವನು ನಡೆದುಕೊಳ್ತಾ ಇದ್ದ. ಆದರೆ ರಾಧಾ ಮಾತ್ರ ಮೌನವಾಗಿ ದುಃಖಿಸುತ್ತಾ ಕಣ್ಣೀರು ಹಾಕ್ತಾ ಇದ್ಲು. ಅವಳು ಈಗ ಸೈಲೆಂಟ್ ಆಗಿಯೇ ಡೈವರ್ಸ್ ಪೇಪರ್ಗೆ ಸೈನ್ ಮಾಡ್ತಾಳೆ. ಗಂಡನಿಂದ 1 ರೂಪಾಯಿ ಕೂಡ ಅವಳು ತಗೊಳ್ಳೋದಿಲ್ಲ. ನನಗೆ ಇವನಿಂದ ಏನೂ ಬೇಕಾಗಿಲ್ಲ, ನನ್ನ ಕಾಲ್ ಮೇಲೆ ನಾನು ನಿಂತುಕೊಳ್ತೀನಿ. ನನ್ನನ್ನು ಬೇಡ ಅಂದುಕೊಂಡವನ ಬಳಿಯಿಂದ ನನಗೆ 1 ರೂಪಾಯಿ ಕೂಡ ಬೇಕಾಗಿಲ್ಲ, ಇವನ ದುಡ್ಡನ್ನು ನಾನು ಮುಟ್ಟೋದಿಲ್ಲ ಅಂತ ಕೋರ್ಟ್ನಲ್ಲಿ ಧೈರ್ಯವಾಗಿ ಹೇಳಿದ್ಲು ರಾಧಾ. ರಾಧಾಳ ಮಾತುಗಳನ್ನು ಕೇಳಿ ಸುಕುಮಾರ್ಗೆ ತುಂಬಾ ಸಂತೋಷವಾಗಿತ್ತು. ಯಾವುದೇ ಖರ್ಚಿಲ್ಲದೆ ಇವಳಿಂದ ನನಗೆ ಸ್ವತಂತ್ರ ಸಿಕ್ಕಿಬಿಡ್ತು ಅಂತ ಅವನು ತುಂಬಾ ಸಂತೋಷ ಪಡ್ತಾ ಇದ್ದ. ಸುಕುಮಾರ್ ಶಾಲಿನಿಯನ್ನು ಪ್ರೀತಿಸ್ತಾ ಇದ್ದ. ಈಗ ಅವಳ ಜೊತೆ ಯಾವಾಗಲೂ ಹೊರಗೆ ಸುತ್ತಾಡೋದು, ಶಾಪಿಂಗ್ಗೆ ಹೋಗೋದು, ಪಾರ್ಟಿ, ಡಿನ್ನರ್, ಲಾಂಗ್ ಡ್ರೈವ್ ಅಂತ ಕರೆದುಕೊಂಡು ಹೋಗಿ ಅವಳನ್ನು ತನ್ನ ಪ್ರೀತಿಯಲ್ಲಿ ಬೀಳಿಸಿದ್ದ. ಶಾಲಿನಿಯನ್ನು ತನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಲು ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾ ಇದ್ದ. ಹೇಗಾದ್ರೂ ಮಾಡಿ ಶಾಲಿನಿಯನ್ನು ಮದುವೆ ಆಗ್ಬೇಕು, ಆಗ ಮಾತ್ರ ನನಗೆ ತುಂಬಾ ದುಡ್ಡು, ಆಸ್ತಿ, ಅಂತಸ್ತು, ಒಳ್ಳೆಯ ಪೊಸಿಷನ್ ಎಲ್ಲ ಸಿಗುತ್ತೆ ಅಂತ ಅವನು ಆಸೆ ಪಡ್ತಿದ್ದ. ಶಾಲಿನಿ ಕೂಡ ಈಗ ಸುಕುಮಾರ್ನನ್ನು ಪ್ರೀತಿಸ್ತಾ ಇದ್ಲು. ಅವರಿಬ್ಬರು ಮದುವೆ ಮಾಡಿಕೊಳ್ಬೇಕು ಅಂತ ತೀರ್ಮಾನಿಸಿಕೊಳ್ತಾರೆ. ಮದುವೆಯ ಏರ್ಪಾಟುಗಳು ಈಗ ಜೋರಾಗಿ ನಡೀತಾ ಇದ್ವು. ಮದುವೆಯ ದಿನ ಸುಕುಮಾರ್ ತುಂಬಾ ಗ್ರ್ಯಾಂಡ್ ಆಗಿ ರೆಡಿಯಾಗಿದ್ದ. ರಾಧಾಳನ್ನು ಬಿಟ್ಟು ನಾನು ತುಂಬಾ ಒಳ್ಳೆಯ ಕೆಲಸ ಮಾಡಿದ್ದೀನಿ, ಇನ್ನು ಮುಂದೆ ನನ್ನ ಜೀವನ ಪೂರ್ತಿಯಾಗಿ ಬದಲಾಗಿ ಹೋಗುತ್ತದೆ ಅಂತ ನೂರಾರು ಕನಸು ಕಂಡಿದ್ದ. ಶಾಲಿನಿ ಕೂಡ ತುಂಬಾ ಸಂತೋಷ ಪಡ್ತಾ ಇದ್ಲು. ನಾನು ಪ್ರೀತಿಸಿದ ವ್ಯಕ್ತಿಯನ್ನು ಮದುವೆ ಮಾಡಿಕೊಳ್ತಾ ಇದ್ದೀನಿ, ಇದು ನನ್ನ ಜೀವನದ ತುಂಬಾ ಉತ್ತಮವಾದ ನಿರ್ಧಾರ ಅಂತ ಅವಳಂದುಕೊಳ್ತಾಳೆ. ಈಗ ಸುಕುಮಾರ್ ಮತ್ತು ಶಾಲಿನಿ ಇಬ್ಬರು ರೆಡಿಯಾಗಿದ್ರು. ಅದೇ ಸಮಯದಲ್ಲಿ ಕಲ್ಯಾಣ ಮಂಟಪದ ಮುಂದೆ ಒಂದು ಆಟೋ ಬಂದು ನಿಂತಿತ್ತು. ಅದರಲ್ಲಿಂದ ನಿಧಾನವಾಗಿ ಇಳಿದು ಬಂದ್ಲು ರಾಧಾ ಕಲ್ಯಾಣ ಮಂಟಪದ ಒಳಗೆ. ಸುಕುಮಾರ್ ರಾಧಾಳನ್ನು ಈ ಮದುವೆಗೆ ಆಹ್ವಾನಿಸಿದ್ದ. ನಾವಿಬ್ರು ಒಂದು ಕಾಲದಲ್ಲಿ ಉತ್ತಮ ಗೆಳೆಯರಾಗಿದ್ವಿ. ಮದುವೆ ಜೀವನ ಸರಿಯಾಗಿ ನಡೆಯಲಿಲ್ಲ ಅಷ್ಟೇ, ಆದ್ರೆ ನಾವು ಒಳ್ಳೆಯ ಗೆಳೆಯರೇ ಅಲ್ವಾ, ನೀನು ಖಂಡಿತ ನನ್ನ ಮದುವೆಗೆ ಬರಬೇಕು ಅಂತ ಸುಕುಮಾರ್ ರಾಧಾಳನ್ನು ಕರೆದಿದ್ದ. ರಾಧಾ ಕೂಡ ಮೌನವಾಗಿ ಸರಿ ಆಯಿತು ಅಂತ ಅಂಗೀಕರಿಸಿದ್ಲು. ಕೊನೆಯದಾಗಿ ನಾನು ಪ್ರೀತಿಸಿದವನ ಸಂತೋಷ ನೋಡಿ ಈ ಊರು ಬಿಟ್ಟು ಹೊರಟು ಹೋಗೋಣ ಅಂದುಕೊಂಡಿದ್ಲು ರಾಧಾ. ಆದ್ರೆ ರಾಧಾ ಮುಂದೆ ನಾನು ಎಷ್ಟೊಂದು ಉತ್ತಮವಾದ ರೀತಿಯಲ್ಲಿ ಜೀವಿಸ್ತಾ ಇದ್ದೀನಿ, ನಿನ್ನನ್ನು ಬಿಟ್ಟು ನಾನು ತುಂಬಾ ಸಂತೋಷವಾಗಿದ್ದೀನಿ ಅಂತ ತೋರಿಸಿಕೊಳ್ಳಬೇಕು ಅಂದುಕೊಂಡು ರಾಧಾಳನ್ನು ಮದುವೆಗೆ ಕರೆದಿದ್ದ ಸುಕುಮಾರ್.
ರಾಧಾ ತುಂಬಾ ಸುಂದರವಾಗಿ ಸಿಂಪಲ್ ಆಗಿ ರೆಡಿಯಾಗಿ ಆ ಮದುವೆಗೆ ಬಂದಿದ್ಲು. ರಾಧಾ ಸೈಲೆಂಟ್ ಆಗಿ ಕಲ್ಯಾಣ ಮಂಟಪದಲ್ಲಿ ಎಂಟ್ರಿ ಕೊಟ್ಟಿದ್ಲು. ಅವಳ ಕಣ್ಣುಗಳಲ್ಲಿ ದುಃಖ ಮತ್ತು ಭಯ ಕೂಡ ಆವರಿಸಿತ್ತು. ಆದ್ರೆ ಅಲ್ಲಿ ರಾಧಾ ಊಹಿಸದ ಘಟನೆ ನಡೆದು ಬಿಟ್ಟಿತ್ತು. ಆ ಮಂಟಪದಲ್ಲಿ ರಾಧಾಳನ್ನು ನೋಡಿ ಓಡಿ ಬಂದು ತಬ್ಬಿಕೊಳ್ತಾಳೆ ಶಾಲಿನಿ. ರಾಧಾ, ನೀನು ಬಂದು ಬಿಟ್ಟಿಯಾ ಅಂತ ಅವಳು ತುಂಬಾ ಪ್ರೀತಿಯಿಂದ ಮಾತನಾಡಿಸ್ತಾಳೆ. ಅವಳ ಹಿಂದೆಯೇ ಶಾಲಿನಿಯ ತಂದೆ ತಾಯಿ ಕೂಡ ಬಂದು ರಾಧಾಳನ್ನು ತುಂಬಾ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಇದೆಲ್ಲವನ್ನು ಗಮನಿಸ್ತಾ ಇದ್ದ ಸುಕುಮಾರ್ ಅವನು ಒಮ್ಮೆಲೆ ಶಾಕ್ ಆಗ್ಬಿಟ್ಟಿದ್ದ. ರಾಧಾ ಇವರ ಜೊತೆ ಏನ್ ಮಾತಾಡ್ತಾ ಇದ್ದಾಳೆ ಎಂದು ಅವನಿಗೆ ಗಾಬರಿಯಾಗಿತ್ತು. ಅವನು ತಕ್ಷಣ ರಾಧಾಳ ಬಳಿ ಬಂದು ಅವಳನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ, ನೀನು ಇವರ ಬಳಿ ಏನ್ ಮಾತನಾಡ್ತಾ ಇದೀಯಾ? ನನ್ನ ಮದುವೆ ಮುರಿದು ಹಾಕ್ಬೇಕು ಅಂತ ಅಂದುಕೊಳ್ತಾ ಇದೀಯಾ? ನಿನಗೆ ಇವರು ಹೇಗೆ ಗೊತ್ತು ಅಂತ ಕೋಪವಾಗಿ ಕೇಳ್ತಾನೆ. ಆಗಲೇ ಶಾಲಿನಿ ಅಲ್ಲಿಗೆ ಬಂದು ಹೇಳ್ತಾಳೆ, ಸುಕುಮಾರ್, ಇವಳು ನನ್ನ ಅಕ್ಕ, ನನ್ನ ದೊಡ್ಡಪ್ಪನ ಮಗಳು ರಾಧಾ. ಅಕ್ಕ 3 ವರ್ಷದ ಮುಂಚೆ ಯಾರನ್ನೋ ಪ್ರೀತಿಸಿ ಮದುವೆ ಮಾಡಿಕೊಂಡು ಎಲ್ಲೋ ದೂರ ಹೊರಟು ಹೋಗಿದ್ಲು. ಅವರು ಎಲ್ಲಿದ್ದಾರೋ ನಮಗೆ ಗೊತ್ತಿರ್ಲಿಲ್ಲ. ಆದ್ದರಿಂದಲೇ ನಾವು ಮದುವೆ ಕರೆಯೋದಕ್ಕೆ ಸಾಧ್ಯವಾಗ್ಲಿಲ್ಲ. ಆದ್ರೆ ಅಕ್ಕ ಈಗ ಹೇಗೋ ನಮ್ಮ ಮದುವೆಗೆ ಬಂದಿದ್ದಾರೆ ಅಂತ ಹೇಳಿದ್ಲು. ಈ ಮಾತುಗಳನ್ನೆಲ್ಲ ಕೇಳಿ ಸುಕುಮಾರ್ ಶಾಕ್ ಆಗ್ಬಿಟ್ಟಿದ್ದ. ಅವನ ಹೃದಯ ಒಂದೇ ಸಾರಿ ನಿಂತು ಹೋದಂತೆ ಆಗ್ಬಿಟ್ಟಿತ್ತು. ಆಗಲೇ ರಾಧಾಳ ತಂದೆ ತಾಯಿ ಕೂಡ ಅಲ್ಲಿಗೆ ಬರ್ತಾರೆ. ಅವರು ಕೇಳ್ತಾರೆ, ರಾಧಾ ಅಳಿಯಂದರು ಎಲ್ಲಿ ಅಂತ. ಈಗ ರಾಧಾ ಅಳುತ್ತಾ ಸುಕುಮಾರ್ ಕಡೆ ಕೈ ತೋರಿಸುತ್ತಾ ನಡೆದ ಎಲ್ಲವನ್ನು ಅವರಿಗೆ ವಿವರಿಸ್ತಾಳೆ. ಸುಕುಮಾರ್ ತನಗೆ ವಿಚ್ಛೇದನ ಕೊಡಲು ಕಾರಣ ಏನು ಅಂತ ಕೂಡ ಅವಳು ಹೇಳಿದ್ಲು. ಈ ಮಾತುಗಳನ್ನು ಕೇಳಿದ ಅವರೆಲ್ಲರೂ ಶಾಕ್ ಆಗಿದ್ರು. ಶಾಲಿನಿ ಈಗ ಸುಕುಮಾರ್ ಕೆನ್ನೆಗೆ ಜೋರಾಗಿ ಹೊಡೆಯುತ್ತಾ, ನೀನು ನನ್ನ ಅಕ್ಕನನ್ನು ಮೋಸ ಮಾಡಿ ಮದುವೆ ಮಾಡಿಕೊಂಡೆ, ಈಗ ದುಡ್ಡಿಗಾಗಿ ಅಕ್ಕನನ್ನು ಬಿಟ್ಟು ನನ್ನನ್ನು ಮದುವೆ ಮಾಡ್ಕೊಳ್ತಾ ಇದೀಯಾ ಅಂತ ಅವಳು ತುಂಬಾ ಕೋಪವಾಗಿ ಕೂಗಾಡಿದ್ಲು. ಶಾಲಿನಿಯ ತಂದೆ ಕೂಡ ಸುಕುಮಾರ್ ಕೆನ್ನೆಗೆ ಎರಡು ಬಾರಿಸ್ತಾರೆ. ನೀನು ನನ್ನ ದೊಡ್ಡ ಮಗಳ ಜೀವನವನ್ನು ಹಾಳು ಮಾಡಿ ಈಗ ನನ್ನ ಚಿಕ್ಕ ಮಗಳನ್ನು ಮದುವೆಯಾಗಿ ನೀನು ನಮ್ಮ ಮನೆ ಅಳಿಯನಾಗ್ತೀನಿ ಅಂದ್ರೆ ಇದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ. ನಿನ್ನಂತಹ ಮೋಸದವನಿಗೆ ನನ್ನ ಮಗಳನ್ನು ಯಾವತ್ತಿಗೂ ನಾವು ಕೊಡೋದಿಲ್ಲ ಅಂತ ಹೇಳ್ತಾರೆ. ಶಾಲಿನಿ ಸುಕುಮಾರ್ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತಾಳೆ. ನನ್ನ ಅಕ್ಕನಿಗೆ ದುಡ್ಡು ಆಸ್ತಿ ಇಲ್ಲ ಅಂದುಕೊಂಡು ನೀನು ಅವಳನ್ನು ಮೋಸ ಮಾಡಿ ಈಗ ನನ್ನನ್ನು ಮದುವೆ ಮಾಡ್ಕೋಬೇಕು ಅಂದುಕೊಳ್ತಾ ಇದೀಯಾ? ನನಗಿಂತ ದೊಡ್ಡ ಕೋಟೀಶ್ವರಿ ನನ್ನ ಅಕ್ಕ, ನೀನು ನನ್ನನ್ನು ಪ್ರೀತಿಯಿಂದ ಮದುವೆ ಮಾಡ್ಕೊಳ್ಬೇಕು ಅಂದುಕೊಳ್ತಾ ಇದೀಯಾ ಅಂದುಕೊಂಡೆ ನಾನು. ಆದ್ರೆ ದುಡ್ಡಿಗಾಗಿ ಈ ರೀತಿ ನಾಟಕ ಮಾಡ್ತಾ ಇದೀಯಾ ಅಂತ ನನಗೆ ಸ್ವಲ್ಪ ಕೂಡ ಗೊತ್ತಾಗ್ಲಿಲ್ಲ. ನನ್ನ ದೊಡ್ಡಪ್ಪನವರಿಗೂ ಕೂಡ ನಮಗಿಂತ ತುಂಬಾ ಹೆಚ್ಚಿನ ಆಸ್ತಿ ಇದೆ. ನೀನು ಅಕ್ಕನ ಜೊತೆ ಸರಿಯಾಗಿದ್ದಿದ್ರೆ ನಿನಗೆ ಅಷ್ಟು ಆಸ್ತಿ ಸಿಗ್ತಾ ಇತ್ತು. ಆದ್ರೆ ನೀನೊಬ್ಬ ಮೋಸಗಾರ, ಅಕ್ಕನಿಗೆ ಆಸ್ತಿ ಇಲ್ಲ ಎಂದುಕೊಂಡು ನನ್ನನ್ನು ಮದುವೆ ಮಾಡಿಕೊಳ್ಳಲು ಮುಂದಾದೆ. ನಾಳೆ ನನಗಿಂತ ದೊಡ್ಡ ಶ್ರೀಮಂತೆ ಸಿಕ್ಕರೆ ನೀನು ನನಗೂ ಮೋಸ ಮಾಡಿ ಅವಳ ಜೊತೆ ಓಡಿ ಹೋಗ್ತೀಯಾ ಎಂದು ಎಲ್ಲರ ಮುಂದೆ ಚೆನ್ನಾಗಿ ಜಾಡಿಸ್ತಾಳೆ. ಈಗ ಸುಕುಮಾರ್ ತುಂಬಾ ದುಃಖ ಪಡುತ್ತಾ.
ರಾಧಾ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಅಂತ ರಾಧಾಳ ಬಳಿ ಕ್ಷಮಾಪಣೆ ಕೇಳ್ಕೊಳ್ತಾ ಇದ್ದ. ಆದ್ರೆ ರಾಧಾ ಅವನನ್ನು ಕ್ಷಮಿಸಲಿಲ್ಲ. ಈಗ ಶಾಲಿನಿ ಕೂಡ ಅವನನ್ನು ಮದುವೆಯಾಗಲಿಲ್ಲ. ಆ ಮದುವೆ ಅಲ್ಲಿಗೆ ಮುರಿದು ಬಿದ್ದಿತ್ತು. ಸುಕುಮಾರ್ಗೆ ಎಲ್ಲರೂ ಚೆನ್ನಾಗಿ ಪಾಠ ಕಲಿಸ್ತಾರೆ. ಅವನು ಇಷ್ಟೊಂದು ಅವಮಾನದಿಂದ ಅಲ್ಲಿಂದ ತಲೆ ಬಗ್ಗಿಸಿಕೊಂಡು ಹೊರಟೋಗ್ತಾನೆ. ಕಂಪನಿಯಲ್ಲಿ ಇದೆಲ್ಲವೂ ಗೊತ್ತಾಗಿ ಅವರು ಕೂಡ ಅವನನ್ನು ಕೆಲಸದಿಂದ ಕಿತ್ತು ಹಾಕ್ತಾರೆ. ಈಗ ಸುಕುಮಾರ್ಗೆ ಮರ್ಯಾದೆ ಹೋಯ್ತು, ಕೆಲಸನೂ ಹೋಯ್ತು, ದುಡ್ಡು ಹೋಯ್ತು, ಹೆಂಡತಿನೂ ಹೋದ್ಲು. ರಾಧಾ ತನ್ನ ತಂದೆ ತಾಯಿಯನ್ನು ಕ್ಷಮಾಪಣೆ ಕೇಳ್ಕೊಳ್ತಾಳೆ. ಮಗಳ ಪರಿಸ್ಥಿತಿ ನೋಡಿ ತಂದೆ ತಾಯಿ ಕೂಡ ಮಗಳನ್ನು ಕ್ಷಮಿಸಿದ್ರು. ಈಗ ರಾಧಾ ತನ್ನ ತಂದೆ ತಾಯಿಯರ ಜೊತೆ ಸೇರಿ ಅವರ ಮನೆಯಲ್ಲಿ ನೆಮ್ಮದಿಯಾಗಿ ಇದ್ಲು. ರಾಧಾ ತಂದೆ ತಾಯಿ ಎಷ್ಟೋ ಪ್ರೀತಿಯಿಂದ ತಮ್ಮ ಮಗಳನ್ನು ನೋಡಿಕೊಳ್ತಾ ಇದ್ರು. ಅವಳಿಗೆ ಸಮಾಧಾನ ಕೂಡ ಹೇಳ್ತಾ ಇದ್ರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.